ಇನ್ನು ಮಂಗಳೂರಿನ ತೊಕ್ಕೊಟ್ಟಿನಲ್ಲಿರುವಂತಹ ಸಿಪಿಎಂ ಕಚೇರಿಗೆ ದುಷ್ಕರ್ಮಿಗಳು ಬೆಂಕಿ ಇಟ್ಟಿದ್ದಾರೆ. ನಿನ್ನೆ ರಾತ್ರಿ ಬಾಗಿಲನ್ನ ಮುರಿದು ಒಳನುಗ್ಗಿರುವ ಕಿಡಿಗೇಡಿಗಳು ಕಚೇರಿ ಒಳಗಿದ್ದ ಫ್ಲೆಕ್ಸ್ ಕಬಾಟಿಗೆ ಬೆಂಕಿ ಹಚ್ಚಿದ್ದಾರೆ. ಫೆಬ್ರವರಿ 25ನೇ ತಾರೀಕು ಮಂಗಳೂರಿನಲ್ಲಿ ಸಿಪಿಎಂ ಸಮಾವೇಶ ಕೂಡ ಇದೆ. ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಕೂಡ ಬರ್ತಾ ಇದ್ದಾರೆ. ಆದ್ರೆ ಕೇರಳ ಸಿಎಂ ಆಗಮನಕ್ಕೂ ಮುನ್ನವೇ ಕಿಡಿಗೇಡಿಗಳು ಸಿಪಿಎಂ ಕಚೇರಿಗೆ ಬೆಂಕಿ ಇಟ್ಟಿದ್ದಾರೆ. ಅಲ್ಲದೆ ಕೇರಳ ಸಿಎಂ ಆಗಮನ ವಿರೋಧಿಸಿ ಹಿಂದೂ ಸಂಘಟನೆಗಳು ದಕ್ಷಿಣ ಕನ್ನಡ ಬಂದ್ಗೆ ಕೂಡ ಕರೆಯನ್ನ ಕೊಟ್ಟಿವೆ. ನಿನ್ನೆ ರಾತ್ರಿ ಆಗಿರುವಂತಹ ಘಟನೆ ಸಿಪಿಎಂನ ಸಮಾವೇಶಕ್ಕಿಂತ ಸ್ವಲ್ಪ ಮುಂಚೆ ಈ ರೀತಿಯ ಘಟನೆ ಆಗಿರುವಂತದ್ದು. ಸಿಪಿಎಂ ಕಚೇರಿಯನ್ನ ಟಾರ್ಗೆಟ್ ಮಾಡಿ ದುಷ್ಕರ್ಮಿಗಳು ಬೆಂಕಿಯನ್ನ ಇಟ್ಟಿದ್ದಾರೆ. ಅಲ್ಲಿದ್ದಂತಹ ಫ್ಲೆಕ್ಸ್ ಹಾಗೂ ಹಲವಾರು ಸಾಮಗ್ರಿಗಳು ಜೊತೆಗೆ ಅಲ್ಲಿದ್ದಂತಹ ಕಬಾಟ್ ಎಲ್ಲವನ್ನ ಕೂಡ ಈಗ ಬೆಂಕಿ ಇಟ್ಟು ಸುಟ್ಟು ಹಾಕಲಾಗಿದೆ. ಫೆಬ್ರವರಿ 25ನೇ ತಾರೀಕು ಸಮಾವೇಶ ಹಮ್ಮಿಕೊಂಡಿತ್ತು ಸಿಪಿಎಂ. ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಸಮಾವೇಶಕ್ಕೆ ಆಗಮನ ಮಾಡೋರಿದ್ರು. ಅದಕ್ಕಿಂತ ಸ್ವಲ್ಪ ಮುಂಚೆ, 2 ದಿನ ಮುಂಚೆ ಈ ಘಟನೆ ಆಗಿದೆ. ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲಾ ಬಂದ್ಗೆ ಕರೆಯನ್ನ ಕೊಟ್ಟಿವೆ ಹಿಂದೂಪರ ಸಂಘಟನೆಗಳು. ಸಿಪಿಎಂನ ಸಮಾವೇಶವನ್ನ ವಿರೋಧಿಸಿ ಹಾಗೂ ಪಿಣರಾಯಿ ವಿಜಯನ್ ಕರಾವಳಿಗೆ ಬರೋದನ್ನ ವಿರೋಧಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಬಂದ್ಗೂ ಕೂಡ ಕರೆಯನ್ನ ಕೊಡಲಾಗಿದೆ. ಅದಕ್ಕಿಂತ ಮುಂಚೆ ಸಮಾವೇಶಕ್ಕೂ ಮುನ್ನ ಸಿಪಿಎಂ ಕಚೇರಿಯಲ್ಲಿ ದಾಳಿಗೆ ಗುರಿಯಾಗಿರುವಂತದ್ದು. ಕಚೇರಿಯಲ್ಲಿದ್ದಂತಹ ಸಾಮಗ್ರಿ, ಅಲ್ಲಿದ್ದಂತಹ ಕೆಲವೊಂದು ವಸ್ತುಗಳನ್ನ ಸುಟ್ಟು ಭಸ್ಮ ಮಾಡಲಾಗಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿರಾಜ್. ಪೃಥ್ವಿರಾಜ್, ಏನ್ ಮಾಹಿತಿ ಸಿಗ್ತಾ ಇದೆ? ಎಷ್ಟೊತ್ತಿಗಾಯ್ತು? ಯಾರು ಮಾಡಿರುವಂತಹ ಕೃತ್ಯ?
ಖಂಡಿತ ಅಮರ್ ಪ್ರಸಾದ್, ಏನು ಮಂಗಳೂರಿನ ತೊಕ್ಕೊಟ್ಟಿನಲ್ಲಿ ಈ ಒಂದು ಕೃತ್ಯವನ್ನು ದುಷ್ಕರ್ಮಿಗಳು ಎಸಗಿರುವಂತದ್ದು. ಏನು ಮಂಗಳೂರು ನಗರ ವ್ಯಾಪ್ತಿಗೆ ಬರುವಂತಹ ತೊಕ್ಕೊಟ್ಟು ಎಂಬಲ್ಲಿ ಸಿಪಿಎಂ ಪಕ್ಷದ ಕಚೇರಿಗೆ ನಿನ್ನೆ ಏನು ಇಂದಿನ ಬೆಳಗಿನ ಜಾವ ಈ ಒಂದು ಕೃತ್ಯ ಎಸಗಿದ್ದಾರೆ. ಅಂದ್ರೆ ಏನು ಈ ತಿಂಗಳ ಇದೆ ಫೆಬ್ರವರಿ 25ರಂದು ಕೇರಳ ಸಿಎಂ ಪಿಣರಾಯಿ ಅವರು ಏನು ಇಲ್ಲಿ ಆಗಮಿಸ್ತಾ ಇದ್ದಾರೆ. ಸೊ ಇದಕ್ಕೆ ಹಿಂದೂ ಪರ ಸಂಘಟನೆಗಳು ಏನೇನು RSS ಇರ್ಬೋದು, ಮತ್ತೆ ಬಜರಂಗ ದಳ, ಶ್ರೀರಾಮ್ ಸೇನೆ, ಈ ರೀತಿ ಹಿಂದೂ ಪರ ಸಂಘಟನೆಗಳೇನಿದೆ ಆ ಎಲ್ಲಾ ಹಿಂದೂ ಪರ ಸಂಘಟನೆಗಳು ಕೂಡ ಸಿಎಂಗೆ ಒಂದು ಹರತಾಳವನ್ನು ವ್ಯಕ್ತಪಡಿಸಿದ್ರು. ಅಂದ್ರೆ ಅವರು ಬಂದ್ರೆ ಇಲ್ಲಿ ಬಂದನ್ನು ನಾವು ಮಾಡ್ತೀವಿ ಅಂತ ಹೇಳಿ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಆದ್ರೆ ಸಿಪಿಎಂ ಮತ್ತೆ ಇಲ್ಲಿ ಏನು ಅವತ್ತು ಒಂದು ಸೌಹಾರ್ದ ರ್ಯಾಲಿ ಇದೆ, ಸೊ ಇವರು ನಾವು ಸಿಎಂ ನ ಕರ್ಕೊಂಡ್ ಬಂದೇ ಬರ್ತೀವಿ, ಇಲ್ಲಿ ಸೌಹಾರ್ದಯುತ ರ್ಯಾಲಿ ಮಾಡೇ ಮಾಡ್ತೀವಿ ಅಂತ ಹೇಳಿ ಕೂಡ ಇವರು ಒಂದು ಹೇಳಿಕೆಗಳನ್ನ ಕೊಟ್ಟಿದ್ರು. ಸೊ ಇದು ಕಳೆದ 2-3 ದಿನಗಳಿಂದ ಇಲ್ಲಿ ಒಂದು ಪ್ರಕ್ಷುಬ್ಧ ವಾತಾವರಣವನ್ನು ನಿರ್ಮಿಸಬೇಕಾದಂತಹ ಎಲ್ಲಾ ಮೆಸೇಜ್ಗಳು ಪಾಸ್ ಆಗ್ತಾ ಇದೆ. ಸದ್ಯಕ್ಕೆ ಇಲ್ಲಿ ಏನು 25ಕ್ಕೆ ಕೇರಳ ಸಿಎಂ ಇಲ್ಲಿಗೆ ಬರ್ತಾ ಇದ್ದಾರೆ. ಅವತ್ತು ಬಂದ್ ಕರೆ ಕೊಡುವಂತದ್ದು ಮತ್ತೆ ಬೃಹತ್ ಪ್ರತಿಭಟನೆ ಮಾಡುವಂತ ಪ್ಲಾನ್ ಕೂಡ ಹಿಂದೂ ಪರ ಸಂಘಟನೆಗಳೆಲ್ಲ ಮಾಡ್ಕೊಂಡಿರೋಂಥದ್ದು. ಅದಕ್ಕೆ ಪ್ರತಿರೋಧ ಒಡ್ಲಿಕ್ಕೆ ಅಂದ್ರೆ ಸೌಹಾರ್ದಯುತ ರ್ಯಾಲಿ ಮೂಲಕ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಸಿಪಿಎಂ ಕೂಡ ಒಂದು ಪೂರ್ವ ತಯಾರಿಯನ್ನು ಮಾಡ್ಕೊಂಡಿದೆ. ಮತ್ತೆ ಎಲ್ಲಾ ರೀತಿಯ ಫ್ಲೆಕ್ಸ್ ಬ್ಯಾನರ್ಗಳನ್ನ ಕೂಡ ತಮ್ಮ ತಮ್ಮ ಆಫೀಸ್ಗಳಲ್ಲಿ ಇಟ್ಟು ಎಲ್ಲ ಕಡೆ ಹಂಚಂತೂ ಮಾಡಿದೆ. ಸೊ ಇಲ್ಲಿ ತೊಕ್ಕೊಟ್ಟಿನಲ್ಲಿ ಏನು ಈ ಆಫೀಸ್ನಲ್ಲಿ ಫ್ಲೆಕ್ಸ್ ಮತ್ತೆ ಬ್ಯಾನರ್ಗಳನ್ನೆಲ್ಲ ಶೇಖರಿಸಿಡ್ಲಾಗಿತ್ತು. ಸೊ ಇವತ್ತು ತಡರಾತ್ರಿ ಬೆಳಗಿನ ಜಾವ ಈ ಒಂದು ಕೃತ್ಯವನ್ನು ದುಷ್ಕರ್ಮಿಗಳು ಎಸಗಿರುವಂತದ್ದು. ಏನು ಆಫೀಸ್ನ ಬೀಗವನ್ನು ಮುರಿದು ಒಳಗಡೆ ಎಲ್ಲ ಏನು ಫ್ಲೆಕ್ಸ್ಗಳು, ಏನು ಕಪಾಟೆಲ್ಲ ಇತ್ತು, ಅಲ್ಲಿ ಬೆಂಕಿ ಹಚ್ಚಿ ಮತ್ತೆ ಹೊರಗಡೆ ಇದ್ದ ಬ್ಯಾನರ್ಗೆ ಕಪ್ಪು ಮಸಿಯನ್ನು ಬಳದಿದ್ದಾರೆ. ಸೊ ಇದಾದ ಬಳಿಕ ಅಲ್ಲಿಂದ ದುಷ್ಕರ್ಮಿಗಳೆಲ್ಲ ಪರಾರಿಯಾಗಿದ್ದಾರೆ. ಸದ್ಯಕ್ಕೆ ಪೊಲೀಸರು ಈಗ ಯಾರು ದುಷ್ಕರ್ಮಿಗಳಿಂದ ಬಂದು ಈ ರೀತಿ ಕೃತ್ಯ ಎಸಗಿರ್ಬೋದು ಅಂತ ಹೇಳಿ ಒಂದು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅಮರ್ ಪ್ರಸಾದ್.
ಎಸ್, ಧನ್ಯವಾದ ಪೃಥ್ವಿ.